ಮೈಸೂರಿನ ಚೆಕ್ ಬುಕ್ ಆಫ್ ಪ್ರೆಸ್ ಎದುರುಗಡೆ ಇರತಕ್ಕಂಥ ಹೆರಿಟೇಜ್ ಭವನ್, ಇಲ್ಲಿ ಇಂಟರ್ಸೆಕ್ಷನ್ ಎಂಬ ಒಂದು ಪೇಂಟಿಂಗ್ ಎಕ್ಸಿಬಿಷನ್ ಅನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಸಚಿನ್ ಅವರು ನಮಗೆ ತಿಳಿಸ್ಕೊಡ್ತಾರೆ. ಸಚಿನ್ ಅವರು ಮೂಲತಃ ತಾವು ಎಲ್ಲಿಂದ ಬಂದಿದ್ದೀರಿ ಸರ್ ತಾವು?
ನಂದು ನನ್ನ ನನ್ನ ಊರು ಮಂಗಳೂರು.
ಹಾಂ ಹಾಂ
ನಾನು ಕೆಲಸ ಮಾಡೋದು ಬೆಂಗಳೂರಲ್ಲಿ.
ಹ್ಞೂ
ಇವಾಗ ಮೈಸೂರಿಗೆ ಬಂದು ಇವಾಗ ಒಂದು ನಾಲ್ಕು ದಿವಸ ಆಯಿತು. ಎಕ್ಸಿಬಿಷನ್ ನಮ್ದು ಸ್ಟಾರ್ಟ್ ಆಗಿರೋದು ಇಂಟರ್ಸೆಕ್ಷನ್ಸ್ ಅಂತ.
ಹ್ಞೂ
ಇದರಲ್ಲಿ ಹತ್ತು ಪಾರ್ಟಿಸಿಪೆಂಟ್ ಇದ್ದಾರೆ, ಹತ್ತು ಆರ್ಟಿಸ್ಟ್ನವರು ಪಾರ್ಟಿಸಿಪೆಂಟ್ಸ್ ಇದ್ದಾರೆ.
ಹ್ಞೂ
ಎಲ್ಲರೂ ಬೆಂಗಳೂರಿನವರೇ. ಸೊ ಮೈಸೂರಲ್ಲಿ ನಾವು ಫಸ್ಟ್ ಟೈಮ್ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಇಲ್ಲಿ ಒಟ್ಟು ಎಷ್ಟು ಕಲಾವಿದರು ಪೇಂಟಿಂಗ್ ಎಕ್ಸಿಬಿಷನ್ ಮಾಡಿದ್ದಾರೆ ಸರ್ ಇಲ್ಲಿ?
ಹತ್ತು ಕಲಾವಿದರಿದ್ದಾರೆ, ಎಲ್ಲರೂ ಬೆಂಗಳೂರಿನವರೇ.
ಹಾಂ ಹಾಂ ಕಲಾವಿದರ ಹೆಸರು ಹೇಳ್ಬೋದಾ?
ಕಲಾವಿದರ ಹೆಸರು ಸುಬ್ರಹ್ಮಣ್ಯ ಬೆಲ್ಮನ್ ಅಂತ ಇದ್ದಾರೆ.
ಹಾಂ
ನೋಡಿ, ಇವರು ಇಲ್ಲಿ ನೀವು ನೋಡ್ತಾ ಇರೋ ವರ್ಕ್ ಎಲ್ಲ ಅವ್ರದ್ದೇ, ಸುಬ್ರಹ್ಮಣ್ಯ ಬೆಲ್ಮನ್ ಅವರು.
ಆಯಿತು.
ಮತ್ತೆ ಪ್ರವೀಣ್ ಸಿದ್ಯಾಲ್ ಅಂತ ಇದ್ದಾರೆ, ರೇಖಾ ಅಂತ ಇದ್ದಾರೆ, ಆ ಅಪರ್ಣ ಅಂತ ಇದ್ದಾರೆ, ಬೆನ್ನಿ ಡಿಸೋಜ ಅಂತ ಇದ್ದಾರೆ, ಮತ್ತೆ ಮಲ್ಲಿಕಾ ಪುಲುಸು ಅಂತ ಇದ್ದಾರೆ, ಉಷಾ ಬಾಲ.
ಹ್ಞೂ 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 ಒಟ್ಟು ಎಷ್ಟು ಜನ ಕಲಾವಿದರು ಭಾಗವಹಿಸಿದ್ದಾರೆ ಇಲ್ಲಿ?
ಹತ್ತು ಹತ್ತು ಜನ ಹತ್ತು ಜನ.
ಹತ್ತು ಜನ. ಈ ಪೇಂಟಿಂಗ್ ಬಗ್ಗೆ ಹೇಳ್ತೀರಾ?
ಪೇಂಟಿಂಗ್ ಬಗ್ಗೆ ಅದು ಆಕ್ಚುಲಿ ಆರ್ಟಿಸ್ಟ್ ಇರ್ತಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಇವರು ಇವರು ಈ ಸೊಸೈಟಿ, ಸಮಾಜದಲ್ಲಿರುವ ಕೆಲವು ಸ್ಟ್ರಗಲ್ಗಳ ಬಗ್ಗೆ ಮತ್ತೆ ಅವರ ಸಹೋದರಿಯ ಸುಸೈಡ್ ಕೂಡ ಆಗಿತ್ತು, ಅದರ ಬಗ್ಗೆ ಆ ಇವೆಂಟ್ ಅವರಿಗೆ ಲೈಫಲ್ಲಿ ತುಂಬಾ ಡೀಪ್ ಆಗಿ ಇಂಪ್ಯಾಕ್ಟ್ ಆಯಿತು. ಸೊ ಅವ್ರದ್ದು ವರ್ಕ್ ನೀವು ನೋಡಿದ್ರೆ ಅದನ್ ಅದರಿಂದ ಪ್ರೇರಿತವಾಗಿರುವಂತಹ ವರ್ಕ್. ಅವರ ವರ್ಕಲ್ಲಿ ಒಂಥರ ನನ್ನ ಪ್ರಕಾರ ಅದನ್ನು ಮನುಷ್ಯನ ನೋವು, ಕಷ್ಟ ಅದೆಲ್ಲ ಇದರಲ್ಲಿ ಅವರ ಪೇಂಟಿಂಗ್ ಅಲ್ಲಿ ಕಂಡುಬರುತ್ತೆ.
ಸೊ
ಈ ಪೇಂಟಿಂಗ್ದು ಹೆಸರೇನು? ಇದ್ರ ಯಾರು ಪೇಂಟಿಂಗ್ ಮಾಡಿ ಸರ್ ಇದನ್ನ?
ಇದು ಅವರೇ, ಸುಬ್ರಹ್ಮಣ್ಯ ಬೆಳ್ಮನ್ ಅವರೇ ಮಾಡಿರುವ ವರ್ಕ್ ಇದು.
ಹಾಂ ಹಾಂ. ಈ ಪೇಂಟಿಂಗ್ ಏನು ಹೇಳುತ್ತೆ?
ಇದರಲ್ಲಿ ಆಕ್ಚುಲಿ ಮನುಷ್ಯನ ಮತ್ತು ಮೃಗದ ಬಗ್ಗೆ ಇರುವ ಒಂದು ಮಧ್ಯೆ ಇರುವ ಒಂದು ಕಲಹ ಅಂತಾರಲ್ಲ, conflict, conflicting nature of human ಮತ್ತು ಅನಿಮಲ್ ಅಂತ, ಅದ್ರ ಬಗ್ಗೆ ಸ್ವಲ್ಪ ಅವರು ಪೇಂಟಿಂಗ್ ಮಾಡಿ.
hmm ಹ್ಮ್ ಇಲ್ಲೊಂದು ಹಸು ಇದೆ, ಆ ಬರ್ಸಿ ತಗೊಂಡು ಯಾರೋ ಈಜಾ ಇದ್ದಾರೆ.
ಹೌದು ಹೌದು,
ಅದರ ಉದ್ದೇಶ ಅದೇನು, ಏನು ಹೇಳುತ್ತೆ ಅದು?
ಅದು ಮ್ಯಾನ್ ವರ್ಸಸ್ ನೇಚರ್ ಅಂತ, ಮನುಷ್ಯ ವರ್ಸಸ್ ಪ್ರಕೃತಿ ಯಾವ ರೀತಿ ಅಂತ ಅವರು ಅದನ್ನು ಡಿಪಿಕ್ಟ್ ಮಾಡಿದ್ದಾರೆ.
ಹಾಂ ಹಾಂ. ಹ್ಮ್ ಹ್ಮ್ ಇದೊಂದು ಶಿವಲಿಂಗ ಕಾಣುತ್ತೆ, ಕೆಳಗಡೆ ಯಾರೋ ಮಲಗಿದ್ದಾರೆ ಕಾಣುತ್ತೆ. ಈ ಪೇಂಟಿಂಗ್ ಹೆಂಗೆ ಹೇಳುತ್ತೆ ಸರ್?
ಆ, ಇದರ ಬಗ್ಗೆ ಸರ್ ಅದು ಆರ್ಟಿಸ್ಟ್ನವ್ರಿಗೆ ಚೆನ್ನಾಗಿ ಬರುತ್ತೆ ಇದು ಏನು ಏನು ಹೇಳಕ್ಕಂತ. ಬಟ್ ಅವರ ಅಂದಾಜು ಈ ಈ ಈ ಪರ್ಟಿಕ್ಯುಲರ್ ವರ್ಕ್ ಇದು ಮೇನ್ ಮೆಸೇಜ್ ಏನಂದ್ರೆ ಯಾವ ರೀತಿ ಧರ್ಮವನ್ನು ಕಮರ್ಷಿಯಲೈಸ್ ಮಾಡಿದ್ದಾರೆ ಅಂತ. ಅದಕ್ಕೆ ಇಲ್ಲಿ ನೋಡಿ ಈ ಬಾರ್ಕೋಡ್ ಹಾಕಿದ್ದಾರೆ, ಸ್ಕ್ಯಾನ್ ಕೋಡ್, ಬಾರ್ಕೋಡ್ ಅಂತ ಇರುತ್ತಲ್ಲ. ಸೊ ಯಾವ ರೀತಿ ದೇವರು ಒಂದು ಕಮಾಡಿಟಿ ಆಗಿ ಬಿಟ್ಟಿದೆ ಅಂತ
ಹ್ಮ್
ಅಷ್ಟೇ ಈ ವರ್ಕಿನ ಮೇಲೆ.
ಎಸ್. ಈ ಪೇಂಟಿಂಗ್ ಬಗ್ಗೆ ಹೇಳಿ ಸರ್.
ಸರ್, ಈ ಪೇಂಟಿಂಗ್ ನೋಡಿದ್ರೆ ಇದರಲ್ಲಿ ತುಂಬಾ ಹ್ಯೂಮನ್ ಫಿಗರ್ಸ್ ಎಲ್ಲ ಇದೆ. ಒನ್ಸ್ ಅಗೇನ್ ಇದು ಸ್ವಲ್ಪ ಒಂದು ಸೆಮಿ ಅಬ್ಸ್ಟ್ರಾಕ್ಟ್. ಸೊ ಇದರಲ್ಲಿ ಆ ಟೈಟಲ್ ಅದು ಏನ್ ಕೊಟ್ಟಿದ್ದಾರೆ ಅಂದ್ರೆ ಲಾಸ್ಟ್ ಮೀಟ್, ಒಂದು ಕೊನೆಯ ಮೀಟಿಂಗ್ ಅಂತ. ಸೊ ಇದರಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇದೆ. ಇದು ಕೂಡ ಈ ವರ್ಕ್ ನೋಡಿದ್ರೆ ನೀವು ಅಂಡರ್ ಡಾಗ್ ಅಂತ. ಅಂಡರ್ ಡಾಗ್ ಅಂದ್ರೆ ಯಾರು ಒಂದು ಆಳಾಗಿ ಕೆಲಸ ಮಾಡ್ತಾನೆ,
ಹ್ಮ್
ಬಿಹೈಂಡ್ the screen ಯಾರು ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಒಂದು ಆರ್ಟ್ ಅವ್ರು ಮಾಡಿದ್ದಾರೆ.
ಈ ಪೇಂಟಿಂಗ್ ಯಾಕೆ ಸರ್?
ಸರ್, ಇದು ಈ ಪೇಂಟಿಂಗ್ ಟೈಟಲ್ ಬಂದು ಬಿಟ್ವೀನ್ ಅರ್ತ್ ಅಂಡ್ ಮೀ ಅಂತ, ನಾನು ಮತ್ತು ಭೂಮಿ ಮಧ್ಯೆ ಅಂತ.
ಇದೇನು ಹೇಳುತ್ತೆ ಪೇಂಟಿಂಗು?
ಇದರಲ್ಲಿ ಅದೇ ಒಂದು ಮನುಷ್ಯನ ಇದನ್ನು ನೀವು ನೋಡಿದ್ರೆ it's basically it shows a struggle of a man, pain and struggle of a man.
ಹ್ಮ್ hmm Hmm
I think that he has captured, I mean that he has painted it so beautifully, that impression. Yeah
ಈ ಪೇಂಟಿಂಗ್ ಯಾಕೆ ಸರ್ ಅದು?
ಸರ್, ಈ ಪೇಂಟಿಂಗ್ ಅಪರ್ಣ ರಾಜಪಾಂಡ್ಯನ್ ಅಂತ, ಇವರು ಕೂಡ ಬೆಂಗಳೂರಿನವರೇ. ಸೊ ಇವರ ಪೇಂಟಿಂಗ್ ಅಲ್ಲಿ, ಇವರ ಸೀರೀಸ್ ಆಫ್ ಪೇಂಟಿಂಗ್ ಅಲ್ಲಿ ಏನಿದೆ ಅಂದ್ರೆ ಜಾಸ್ತಿ ಫೆಮಿನೈನ್ ಕ್ಯಾರೆಕ್ಟರ್ಸ್ ಬಂದು ಅವರು ಅದನ್ನು ಡಿಪಿಕ್ಟ್ ಮಾಡ್ತಾರೆ. ಸೊ ಅವರೊಂದು ಪರ್ಟಿಕ್ಯುಲರ್ ಪೆನ್ಸಿಲ್ ಮತ್ತು ಒಂದು ಮೆಥಡ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಯೂಸ್ ಮಾಡಿ ಈ ತರ ಫೆಮಿನೈನ್ ಕ್ಯಾರೆಕ್ಟರ್ಸ್ ಇರುವ ಫೆಮಿನೈನ್ ನೇಚರ್, ಆ ಒಂದು ಫೆಮಿನೈನ್ ಎನರ್ಜಿ ಏನಿರುತ್ತೆ ಅದ್ರ ಬಗ್ಗೆ ಅವರು ಜಾಸ್ತಿ ಪೇಂಟಿಂಗ್ ಮಾಡ್ತಾರೆ.
ಈ ಪೇಂಟಿಂಗ್ ಬಗ್ಗೆ ಹೇಳಿ ಸರ್.
ಸರ್, ಈ ಪೇಂಟಿಂಗ್ ನೋಡಿದ್ರೆ ಇದರ ಟೈಟಲ್ ಬಂದು ಮದರ್ ಅರ್ತ್ ಅಂತ, ಭೂಮಿ ತಾಯಿ ಅಂತ. ಸೊ ಅದನ್ನ ಅವರ ಒಂದು ಕಲ್ಪನೆಯಲ್ಲಿ ಅವರನ್ನು ಬಿಡಿಸ್ಬಿಟ್ಟಿದ್ದಾರೆ. ನೀವು ನೋಡ್ಬೋದು, ಒಂದು ಮಹಿಳೆಯ ರೂಪದಲ್ಲಿ ಅದನ್ನ ಮದರ್ ಅರ್ತ್ ಅನ್ನು ತೋರಿಸ್ತಾ ಇದ್ದಾರೆ.
ಇದು ಹೇಳಿ.
ಇದು ಇದು ಕೂಡ ಅದೇ ಸೀರೀಸ್ ಅಲ್ಲಿ ಬಂತು, ಸ್ಪಿರಿಟ್ ಆಫ್ ವುಮನ್ ಕೇಜ್ಡ್. ಇದು ಏನಂದ್ರೆ ಯಾವ ರೀತಿ ಮಹಿಳೆಯರಿಗೆ ಸೊಸೈಟಿಯಲ್ಲಿ ಕೆಲವೊಂದು ನಿರ್ಬಂಧಗಳಿರುತ್ತೆ,
ಹ್ಞೂ
ಇವಾಗಿನ ನಮ್ಮ ಕರೆಂಟ್ ಸೊಸೈಟಿಲಿ ಯಾವ ರೀತಿ ಮಹಿಳೆಯರಿಗೆ ನಿರ್ಬಂಧಗಳಿರುತ್ತೆ, ಕೆಲವೆಲ್ಲ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ, ಅದರ ಬಗ್ಗೆ ಅವರೊಂದು ಆರ್ಟ್ ಮಾಡಿರೋದು. ಅದೊಂಥರ ಬಂಧನ ತರ.
ಇದು ಸರ್?
ಇದು ಇದರ ಟೈಟಲ್ ಏನಂದ್ರೆ the choice ಅಂತ. ಇದು ಬೇಸಿಕ್ಲಿ ಏನು ಹೇಳ್ತಂದ್ರೆ ನಮ್ಗೆ ಯಾ ಯಾವ ರೀತಿ ನಮಗೆ ಬದಲಾವಣೆ ಮುಖ್ಯ ಅಂತ, ಬದಲಾವಣೆ ಮುಖ್ಯ ಯಾವ ರೀತಿ ಮತ್ತು ಯಾವ ರೀತಿ ನಾವು ಮಾಡೋ ಕೆಲವು ಚಾಯ್ಸಸ್ಗಳು ನಮ್ಮ ಲೈಫನ್ನು ಇಂಪ್ಯಾಕ್ಟ್ ಮಾಡುತ್ತೆ.
ಹ್ಞೂ
ಸೊ ಅದನ್ನು ಒಂದು ಮನುಷ್ಯನ ರೂಪದಲ್ಲಿ ಮತ್ತು ಆ ಮನುಷ್ಯನ ಶರೀರವನ್ನು ಒಂದು ಮೆಷಿನ್ ರೂಪದಲ್ಲಿ ತೋರಿಸಿದ್ದಾರೆ ಇದು.
ಇದು ಸರ್?
ಸರ್, ಇದು ಬಂದು ಮ್ಯಾನ್ ಅಂಡ್ ಮ್ಯೂಸ್ ಅಂತ. ಇದು ಕೂಡ ಮನುಷ್ಯನ, ಇದು ಒಂದು ಒಂದು ರೀತಿ ಮನ್ ಒಂದು ಮಾನವನಿಗೆ ಯಾವ ರೀತಿ ಒಂದು ಅಟ್ರಾಕ್ಷನ್ ಇರುತ್ತೆ ಅಂತ, ಒಂದು ಫೀಮೇಲ್ ನೇಚರಲ್ಲಿ, ಒಂದು ಫೆಮಿನೈನ್ ನೇಚರ್ ಹತ್ರ ಯಾವ ರೀತಿ ಒಂದು ಆಕರ್ಷಣೆ ಹೊಂದಿರ್ತಾನೆ, ಅದ್ರ ಬಗ್ಗೆ ಒಂದು ಮಾಡಿರೋದು ಅವರು.
ಹ್ಞೂ ಇದು ಸರ್?
ಸರ್, ಇಲ್ಲಿ ಬಂದು ನೋಡಿದ್ರೆ ನೀವು ಈ ವರ್ಕಲ್ಲಿ ನೋಡಿದ್ರೆ ತುಂಬಾ ಕೀಸ್ಗಳ ಚಿತ್ರ ಇದೆ. ಅದು ಏನಂದ್ರೆ ಈ ನಮ್ಮ ಲೈಫಿಗೆ ಬೇಕಾದ ಕೆಲವು ಸೊಲ್ಯೂಷನ್ಸ್, ಕೆಲವು ಆನ್ಸರ್ಗಳು.
ಹ್ಞೂ
ಕೀಸ್ ಅಂದ್ರೆ ನಮ್ಮ ಕೆಲವು ಸೊಲ್ಯೂಷನ್ಸ್ ನಮ್ಮ ಸುತ್ತ ಇರುತ್ತೆ, ಅದನ್ನು ನಾವು ರೆಕಗ್ನೈಸ್ ಮಾಡಿ ಅದನ್ನು ಆ ಡೋರನ್ನು ನಾವು ಬದಲಾವಣೆಗೆ ಮತ್ತೆ ಆ ಒಂದು ಪ್ರಗತಿಗೋಸ್ಕರ ನಾವು ಕೆಲವು ಡೋರ್ಗಳನ್ನು ಓಪನ್ ಮಾಡಬೇಕು. ಅದಕ್ಕೆ ಬೇಕಾದ ಕೀ ಕೀಗಳು, ಬೀಗಗಳು ನಮ್ಮ ಸುತ್ತ ಇರುತ್ತೆ ಅಂತ ಅದೊಂದು ಪೇಂಟಿಂಗ್ ರೂಪದಲ್ಲಿ ಅವ್ರು ತೋರಿಸ್ತಾರೆ ಅಷ್ಟೇ.
ಹ್ಞೂ ಈ ಪೇಂಟಿಂಗ್ ಏನು ಸರ್?
ಸರ್, ಇದು ಇವರ ಹೆಸರು ರೇಖಾ ಅಂತ. ಇವರು ಕೂಡ ಬೆಂಗಳೂರಿನ ಆರ್ಟಿಸ್ಟ್ ಅವರೇ. ಇವರು ಜಾಸ್ತಿಯಾಗಿ ಫಿಗರೇಟಿವ್ ವರ್ಕ್ಗಳನ್ನು ಮಾಡ್ತಾರೆ. ಅಂದ್ರೆ ಆ, ಜಾಸ್ತಿಯಾಗಿ ಅವರ ವರ್ಕ್ಗಳಲ್ಲಿ ನೀವು ದೇವರ ಫಿಗರ್ಸ್ಗಳು, ಬುದ್ಧನ್ ಫೇಸಸ್ಸು ಆ ಥರ ಎಲ್ಲ ಮಾಡೋರು.
ಹ್ಞೂ
ಇದು ಸ್ವಲ್ಪ ಫಾಸ್ಟ್ ಆಗಿ ಸೇಲ್ ಆಗುವಂಥ ವರ್ಕು, ಸೇಲ್ ಆಗುವ ಥರ ಅಂತ ವರ್ಕ್, ಎಲ್ರಿಗೂ ಒಂಥರ ಖುಷಿ ಕೊಡುವಂಥ ಕಮರ್ಷಿಯಲ್ ಥರ ವರ್ಕ್ ಇದು.
ಫಾಸ್ಟಾಗಿ ಸೇಲ್ ಅಂತ ಆಗುತ್ತೆ. ಅಂದರೆ ಅದು ಕಮರ್ಷಿಯಲ್ ಅಂತಾನ ಇದು? ಹಾಂ ಹಾಂ
ಹೌದು, ಅಂದ್ರೆ ಆಟೆ, but at the same time ಇದು ಎಲ್ಲರ ಮನೆಯಲ್ಲೂ ಒಂಥರ ನಮಗೂ ಕೂಡ ಒಂದು ಪೀಸ್ ನಮ್ಮ ಮನೆ ಇರ್ಬೇಕಂತ ನಮಗೊಂದು ಆಸೆ ಇರುತ್ತೆ, ಒಂದು ಬುದ್ಧನ ಮುಖ ಆ ಥರ.
ಹ್ಞೂ ಹ್ಞೂ
ಸೊ ಅವ್ರ ವರ್ಕ್ ಎಲ್ಲ ನೋಡಿದ್ರೆ ಇದೇ ರೀತಿ ಇರುತ್ತೆ.
ಹ್ಞೂ ಇದು ಸರ್, ಅದು ಮಹಾವೀರನ್ ಥರ ಚಿತ್ರ ಇದೆ ಇದು.
ಕರೆಕ್ಟ್, ಇದು ಕೂಡ ಬುದ್ಧಂದೇ ಇಮೇಜು.
ಹ್ಮ್
ಸೊ ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದ್ದಾರೆ, ಒಂದು twenty four by thirty six ಸೈಜಲ್ಲಿ ಮಾಡಿಬಿಟ್ಟಿದ್ದಾರೆ ಅದನ್ನ. So twenty four by thirty six size, ಹೌದು. ಸೊ ಇಲ್ಲಿ ಬಂದು ನೋಡಿದ್ರೆ ನೀವು ಶಿವ ಪಾರ್ವತಿ ಇದು ನೋಡ್ತಾ ಇದ್ದೀರಿ.
ಈ ಸಾಮಾನ್ಯವಾಗಿ ಈ ಥರ ಪೇಂಟಿಂಗ್, ಬುದ್ಧನ ಥರ ಪೇಂಟಿಂಗ್ಗಳನ್ನು ಮನೆಯಲ್ಲಿ ಡೆಕೋರೇಷನ್ಗೋಸ್ಕರ ಯೂಸ್ ಮಾಡ್ತಾರೆ ಇವೆಲ್ಲ.
ಹಾ, ಕರೆಕ್ಟ್. ಹೆಚ್ಚಿನ ಮನೆಗಳಲ್ಲಿ, ಆಫೀಸ್ ಸ್ಪೇಸ್ಗಳಲ್ಲಿ ಎಲ್ಲ ಇದು ತುಂಬಾ ಯೂಸ್ ಆಗತ್ತೆ.
ಹ್ಮ್ ಹ್ಮ್
ಅಂದ್ರೆ ಇದು ಫಾಸ್ಟ್ ಸೆಲ್ ಆಗುವಂತ ಒಂದು ಒಂದು ವರ್ಕ್ ಇದು.
ಹ್ಮ್ ಈಶ್ವರ ಪಾರ್ವತಿ ನಂದಿ ಮೇಲೆ ಕುಳಿತಿರ್ತಕ್ಕಂಥದ್ದು
ಈಶ್ವರ ಪಾರ್ವತಿ ಎಟರ್ನಲ್ ಲವ್ ಅಂತ.
ಚೆನ್ನಾಗಿದೆ ಇದು.
ಹೌದು, ಇದು ಕೂಡ ಅದೇ ಸೈಜ್, ಸ್ವಲ್ಪ ದೊಡ್ಡ ಸೈಜ್ ಇದು. ಮೂವತ್ತು ತರ್ಟಿ ಬೈ ಫೋರ್ಟಿ ಇಂಚಸ್ ಇದೆ ಇದು.
ಇದು ಎಲ್ರಿಗೂ ಗೊತ್ತೇ ಇದೆ, ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹದ ಒಂದು ಪ್ರತಿಕೃತಿಯನ್ನು ರಚನೆ ಮಾಡಿದ್ದಾರೆ.
ಇದು ಎಲ್ರಿಗೂ ಗೊತ್ತಿರುವಂತ. ಕರೆಕ್ಟ್. ಶ್ರೀ ರಾಮಲಲ್ಲಾ ಅವರ ವಿಗ್ರಹದ ಒಂದು ರೂಪ ಅವರು ಪೇಂಟಿಂಗ್ ರೂಪದಲ್ಲಿ ತಂದಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ.
ಇದೆಲ್ಲ ಆಯಿಲ್ ಕಲರ್ ಸರ್, ಇದೆಲ್ಲ ಆಯಿಲ್ ಕಲರ್ ಅವೆಲ್ಲ
ಏನ್ ಹೇಳಿ? ಇದು ಆಕ್ರಿಲಿಕ್ ಕಲರ್ ಇದೆಲ್ಲ ಆಕ್ರಿಲಿಕ್, ಹೌದು
ಆಕ್ರಿಲಿಕ್. ಇದು ಬಟ್ಟೆ ಮೇಲೆ ಮಾಡಿರ್ತಕ್ಕಂಥದ್ದು.
ಹೌದು, ಆಕ್ರಿಲಿಕ್ ಮೇಲೆ, ಕ್ಯಾನ್ವಾಸ್ ಮೇಲೆ ಆಕ್ರಿಲಿಕ್ ಪೇಂಟ್ ಹಾಕಿರೋದು.
ಹ್ಮ್ ಹ್ಮ್ ಇದು ಏನ್ ಹೇಳ್ತಾರೆ ಸರ್ ಕಲರ್ ಇದು, ಈ ಚಿತ್ರ ಇದು?
ಸರ್, ಇದು ಉಷಾ ಬಾಲ ಅಂತ ಇವರು ಆರ್ಟಿಸ್ಟು, ಬೆಂಗಳೂರಿನವರೇ. ಸೊ ಇವರು ವರ್ಕ್ ಮಾಡೋ ಕಾನ್ಸೆಪ್ಟ್ ಏನಂದ್ರೆ ಪಂಚಭೂತಗಳು. ಸೊ ಈ ಪಂಚಭೂತ ಯಾವುದೆಲ್ಲ ಅಂದ್ರೆ ಅದನ್ನು ಒಂದೊಂದು ಬಣ್ಣದಲ್ಲಿ ಅವರನ್ನ ಅದನ್ನು ತೋರಿಸ್ಬಿಟ್ಟಿದ್ದಾರೆ ಇಲ್ಲಿ ಪೇಂಟಿಂಗ್ ಅಲ್ಲಿ. ಇದು ಇದು ಬಂದು ಹೌದು ಹೌದು, ಇದು ಫೈರ್, ಇದು ಗಾಳಿ, ಇದು ಭೂಮಿ, ಇದು ಒಂದು ಭೂಮಿ.
ನೋಡಿ, ಎಲ್ಲ ರೌಂಡಿಗೆ ಈ ತರ ಮಾಡಿದಾರಲ್ಲ ಈ ತರ.
ಮತ್ತೆ
ಹ್ಮ್ ಇದು ಸರ್ ಇದು
ಈ ಈ ಪೇಂಟಿಂಗ್ ನೋಡಿದ್ರೆ ಇದು ಓಷನ್. ಓಷನ್ ಅಂದ್ರೆ ಸಮುದ್ರ, ನೀರು.
ಹ್ಮ್
ಸೊ ಅದನ್ನು ಒಂದು ಪಂಚಭೂತಗಳನ್ನ ಈ ರೀತಿಯಾಗಿ ಅವರು ತೋರಿಸ್ಬಿಟ್ಟಿದ್ದಾರೆ ಪೇಂಟಿಂಗ್ ಅಲ್ಲಿ. ಇದಕ್ಕೆ ಇದು ಫಾರ್ಮ್ ಅಬ್ಸ್ಟ್ರಾಕ್ಟ್ ಫಾರ್ಮ್ ಅಂತ, ಆರ್ಟ್ ಫಾರ್ಮ್.
ಹ್ಮ್
ಸೊ ಯಾವುದೇ ಫಿಗರ್ ಇದರಲ್ಲಿ ಇರಲ್ಲ.
ಈ ಪೇಂಟಿಂಗ್ ಸರ್?
ಸರ್, ಇದು ಆರ್ಟಿಸ್ಟ್ ಪ್ರವೀಣ್ ಸಿದ್ಯಾಲ ಅಂತ. ಇವರು ಇವರು ಕೂಡ ಬೆಂಗಳೂರಿನವರೇ. ಇವರಿಗೆ ಇವರ ಇನ್ಸ್ಪಿರೇಷನ್ ಏನಂದ್ರೆ, ಇವರು ಮಾಡೋ ವರ್ಕ್ ಅಲ್ಲಿ ಇವರು ಯಾವಾಗ ಯಾವತ್ತು ಇವರು ಬೆಂಗಳೂರಿಗೆ ಬಂದಿದ್ದಾರೋ ಆವಾಗಿಂದ ಅವರಿಗೆ ಈ ಬೆಂಗಳೂರಿನಲ್ಲಿ ಆ ಜನ ಆ ಜನ ಜಂಗುಳಿ ನೋಡೋದು ಅವರಿಗೆ ಒಂಥರ ಒಂದು ಅದರಲ್ಲಿ ಒಂದು ಏನೋ ಒಂದು ಆ, ಆ, ಮನಸ್ಸಿಗೆ ಒಂದು ಅವರಿಗೆ ಆ ಒಂದು ಇನ್ಸ್ಪಿರೇಷನ್ ಅಲ್ಲಿ ಬಂದಿರೋದು. ಈ ಫಿಗರ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರ, ಅದು ಅದು ಅವರಿಗೆ ಇನ್ಸ್ಪಿರೇಷನ್ ಆಗಿರೋದು ಈ ಬ್ಯಾಂಗ್ಳೂರ್ನ ಕ್ರೌಡ್ ನೋಡ್ಬಿಟ್ಟು. ಅದು ಅವರಿಗೆ ಅವರ ಎಕ್ಸ್ಪ್ರೆಷನ್ಸು, ಅವರ ಡೈಲಿ ಅವ್ರದ್ದು ಏನೆಲ್ಲ ಆಕ್ಟಿವಿಟೀಸ್ ಇರುತ್ತೆ ಅದನ್ನೆಲ್ಲ ಇವರು ಅಬ್ಸರ್ವ್ ಮಾಡ್ತಾರೆ. ಅದನ್ನೇ ಇವರು ಪೇಂಟಿಂಗ್ ಮೂಲಕ ತೋರಿಸ್ತಾರೆ.
ಇದು ರುಂಡ ಒಂದೇ ಇದೆ, ಮುಂಡಗಳು ಮಾತ್ರ ಬೇರೆ ಬೇರೆ ಇದೆ.
ಹೌದು, ಅದು ಬೇಸಿಕ್ಲಿ ಏನಂದ್ರೆ ಅವ್ರು ತೋರಿಸೋದೇನಂದ್ರೆ ಹೇಗೆ ಯಾವ ರೀತಿ ಜನರ daily life three sixty degree ನಡೆಯುತ್ತಾ ಇರುತ್ತೆ, ಟ್ವೆಂಟಿ ಫೋರ್ ಬೈ ಸೆವೆನ್ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅದನ್ನ ನಾನ್ ರೀತಿ ಕಾಣೋ ರೀತಿ, ಬಟ್ ಅವರ ಮನಸ್ಸಲ್ಲಿ ಅದು ಬಟ್ ಅವರ ಇನ್ಸ್ಪಿರೇಷನ್ ಇದೆ.
ಒಬ್ಬೊಬ್ಬ ಕಲಾವಿದರು ಒಂದೊಂದರ ಇನ್ಸ್ಪಿರೇಷನ್ ಬರ್ತದೆ. ಅವರ ಯೋಚನಾ ಶಕ್ತಿ ಹೆಂಗಿದೆ ಅಥವಾ ಅವರ ಚಿತ್ರ ಕಲಾಕೃತಿನ ಅವರು ಮೂಡ್ ಮೂಡಿಸ್ತಾರೆ ಅವರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಈ ಕಲಾಕೃತಿ ಸರ್?
ಸರ್, ಇದು ಕೂಡ ಅದೇ ಸೀರೀಸ್ ಅಲ್ಲಿ ಬಂತು.
ಹ್ಮ್
ಆ ಅದೇ ಅವರ, ಹೌದು, ಕರೆ, ಹೌದು, ಮುಖಗಳು ಮಾತ್ರ, ಮುಖಗಳು ಮಾತ್ರ.
ಅದೇ ರುಂಡ ಮುಂಡೆ ಎರಡು ರೀತಿ, ಬರೀ ರುಂಡ ಮಾತ್ರ ಇದೆ ಇಲ್ಲಿ. ಹ್ಮ್
ಇದೆಲ್ಲ ಅವರ ಎಕ್ಸ್ಪ್ರೆಷನ್ಸ್ ಇರುತ್ತಲ್ಲ, ಮುಖದಲ್ಲಿ ಇರುವ ಭಾವನೆಗಳು, ಅದನ್ನ ಅವರು ಕ್ಯಾಪ್ಚರ್ ಇದು ಮಾಡಿರ್ತಾರೆ, ಇಲ್ಲಿ ತೋರಿಸ್ತಾರೆ ತೋರಿಸಿರ್ತಾರೆ ಪೇಂಟಿಂಗ್ ಮೂಲಕ.
ಹ್ಮ್ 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 ಈ ಕಲಾಕೃತಿ ಸರ್?
ಸರ್, ಇದು ಕೂಡ ಅದರ ಕಂಟಿನ್ಯೂಷನ್, ಇದೇ ಕಾನ್ಸೆಪ್ಟ್, ಇದು ಕಂಟಿನ್ಯೂಷನ್. ಇದು ಕೂಡ ಜನರು ಯಾವ ರೀತಿ ತುಂಬಾ ಕಲರ್ಫುಲ್ ಆಗಿ ಮಾಡಿದ್ದಾರೆ ಇದನ್ನ. ಈ ಒಂದು ಹ್ಯೂಮನ್ ಫಿಗರ್ ನಮಗೆ ಕ್ಲಿಯರ್ ಕಟ್ ಆಗಿ ಕಾಣಿಸುತ್ತೆ ಬೇರೆ ಬೇರೆ ಕಲರ್ಗಳಲ್ಲಿ. ನಾನು ಇದರಲ್ಲಿ ಯಾವ ಯಾವ ರೀತಿ ಇದನ್ನು ನೋಡೋದಂದ್ರೆ, ಒಬ್ಬೊಬ್ಬ ಮನುಷ್ಯ ಒಂದೊಂದು ಕ್ಯಾರೆಕ್ಟರ್ ಹೊಂದಿರ್ತಾನೆ, ಅದನ್ನ ಇವರು ಈ ಪೇಂಟಿಂಗ್ ಮೂಲಕ ಅದನ್ನು ತೋರಿಸ್ಬಿಟ್ಟಿದ್ದಾರೆ ಇಲ್ಲಿ. ಯಾವ ರೀತಿ ಪ್ರತಿಯೊಬ್ಬನು ಒಬ್ಬರಿಂದ ಒಬ್ಬರು ವಿಭಿನ್ನವಾಗಿರ್ತಾರೆ, ಅದನ್ನು ಇಲ್ಲಿ ತೋರಿಸ್ತಾರೆ ಅವರು.
ಇದು ಸರ್?
ಈ ಪೇಂಟಿಂಗ್ ನೋಡಿದ್ರೆ ಎಲ್ಲರೂ ಒಂಥರ ಒಂದು ಹತ್ತೋ ಒಂದು ಪೋಸಸ್ ಇದೆ. ಸೊ ಮ್ಯಾನ್, ಅದರ ಆಕ್ಚುಯಲ್ ಟೈಟಲ್ ಏನಂದ್ರೆ man watching and people climbing ಅಂತ. ಅದು ಯಾವುದೇ ರೀತಿ ಆಗ್ಬೋದು, ಅವರ ಯಶಸ್ಸಿಗೋಸ್ಕರ ಅವ್ರ ಮೇಲೆ ಹೋಗೋದು, ಕೆಲಸ ಮಾಡೋದು, ಅದು ಆರ್ಟಿಸ್ಟ್ ಅವ್ರು ಯಾವ ರೀತಿ ಅದನ್ನು ಯೋಚನೆ ಮಾಡಿದ ಅಂತ ಗೊತ್ತಿಲ್ಲ. ಬಟ್ ಅದು ಇಲ್ಲಿ ಕ್ಲಿಯರ್ ಕಟ್ ಆಗಿ ಏನಿದೆ ಅಂದ್ರೆ, ಒಂಥರ ನಮಗೆ ಇಲ್ಲಿ ಬಲೆ ತರ ಕಾಣಿಸುತ್ತೆ, ಒಂದು ಕೇಜ್ ತರ ಕಾಣಿಸುತ್ತೆ. ಯಾವ ರೀತಿ ಅದನ್ನು ಹಿಡಿದು ಅವ್ರ ಮೇಲೆ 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 ಹೋಗ್ತಾ ಇದಾರೆ ಅಂತ ನಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ ಪೇಂಟಿಂಗ್ ಅಲ್ಲಿ.
ಈ ಸರ್ ಈ ಕಲಾಕೃತಿ ಒಂದು ಚಿಟ್ಟೆ ಥರ ಇದೆ, ಹೂ ಥರ ಇದೆ, ಒಂದು ಮನುಷ್ಯಾಕೃತಿ ಇದೆ, ಬಾತುಗಳಿದೆ ಎರಡು.
ಕರೆಕ್ಟ್. ಸೊ ಸರ್, ಇದು ಇವರು ಆರ್ಟಿಸ್ಟ್ ಬೆನ್ನಿ ಡಸ ಅಂತ. ಇವರು ಒರಿಜಿನಲಿ ಇವರು ಮಂಗಳೂರಿನಿಂದ, ಮಂಗಳೂರಿನವರು. ಇವರು ಇರೋದು ಮನೆ ಇರೋದು ಬೆಂಗಳೂರಲ್ಲಿ, ಕೆಲಸ ಮಾಡೋದು ಬೆಂಗಳೂರಲ್ಲಿ. ಇವಾಗ ಫುಲ್ ಟೈಮ್ ಆರ್ಟಿಸ್ಟ್ ಆಗಿದ್ದಾರೆ. ಇವರ ಸೀರೀಸ್ ಏನಪ್ಪ ಏನಂದ್ರೆ, ಇವರೊಂದು ಡ್ರೀಮ್ ಸೀಕ್ವೆನ್ಸ್ ಬಗ್ಗೆ ಪೇಂಟಿಂಗ್ಸ್ ಮಾಡ್ತಾರೆ.
ಹ್ಮ್
ಅಂದ್ರೆ ಮನುಷ್ಯಗೆ ಮನುಷ್ಯನಿಗೆ ಕಾಣೋ ಕನಸುಗಳು ಅದು ಯಾವ ರೀತಿ ಇರುತ್ತೆ ಅಂತ ಅದರ ಬಗ್ಗೆ ಅವರ ಈ ಸೀರೀಸ್ ಪೇಂಟಿಂಗ್ ಇದೆ. ಸೊ ಇದು ಅವರ ಒಂದು ಇಮ್ಯಾಜಿನೇಷನ್ ಬಂದಿರುವಂತ ಒಂದು ಇಮೇಜ್, ಅದನ್ನ ಅವರು ವಾಟರ್ ಕಲರ್ ಮೂಲಕ ತೋರಿಸ್ತಾರೆ ಇಲ್ಲಿ.
ಹ್ಮ್ ವಾಟರ್ ಕಲರ್ ಆಯ್ತಾ?
ಹೌದು
ಹ್ಮ್ ಈ ಕಲಾಕೃತಿ ಸರ್?
ಸರ್, ಇದು ಇಲ್ಲಿ ನಿಮ್ಗೆ ಆ, ಚಿಟ್ಟೆಗಳು ತುಂಬಾ ಪ್ರಾಮಿನೆಂಟ್ ಆಗಿ ಕಾಣಿಸ್ತಾ ಇದೆ.
ಹ್ಮ್
ಚಿಟ್ಟೆ ಒಂದು ಆ, ಮುಖ ಕೂಡ ಇದೆ, ಆಕಾಶ ಇದೆ. ಈ ಚಿಟ್ಟೆಗಳೇನಂದ್ರೆ ನಮಗೆ ಒಂದು ಅದೊಂದು ಸಿಂಬಾಲಿಕ್, ಅಂದ್ರೆ ಒಂದು ಮನುಷ್ಯನಿಗೊಂದು ಖುಷಿ ಮತ್ತು ಸಂತೃಪ್ತಿಯ ಒಂದು ಒಂದು ಆ, ಒಂದು ಸಿಂಬಲ್ ಅನ್ನ ನಮಗೆ ಇದು ಮಾಡುತ್ತೆ, ಸಿಂಬಲೈಸ್ ಮಾಡುತ್ತೆ.
ಹ್ಮ್ ಹ್ಮ್
ಅದನ್ನು ಇವರು ಪೇಂಟಿಂಗ್ ಅಲ್ಲಿ ತೋರಿಸ್ತಾರೆ.
ಇದೆಲ್ಲ ಮೋಡಗಳು ಕಾಣ್ತಾ ಕಾಣ್ತಾ ಇದೆ, ಒಂದು ಮನುಷ್ಯ ಆಕೃತಿ ಕಾಣ್ತಾ ಇದೆ.
ಮೋಡಗಳು, ಅದೇ ಕರೆಕ್ಟ್. ಹೌದು, ಮನುಷ್ಯಾಕೃತಿ ಇದೆ. ಯಾವ ರೀತಿ ಚಿಟ್ಟೆ ಒಂದು ಖುಷಿ ಸಂತೃಪ್ತಿಗೆ ಒಂದು ಆ ಅದೊಂದು ಆಕಾರ ಅಂತ ನಾವು ಇದು ಮಾಡ್ತೀವಿ, ಯೋಚನೆ ಮಾಡ್ಕೊಳ್ತೀವಿ ಅಷ್ಟೇ.
ಈ ಕಲಾಕೃತಿ ಏನ್ ಹೇಳುತ್ತೆ ಸರ್?
ಸರ್, ಇವರು ಮೇನ್ಲಿ ಇವರು ಯೋಗ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಪ್ರೇರಿತವಾಗಿರುವಂತ ಒಂದು ಪೇಂಟಿಂಗ್ ಇದು. ಅವರು ಹೇಳೋದೇನಂದ್ರೆ, ಇಲ್ಲಿ ಏನ್ ಹೇಳೋದಂದ್ರೆ, ಯಾವ ರೀತಿ ಯಾವ ರೀತಿ ಈ ಈ ಈ ಭೂಲೋಕ ಈ
ಈ ಕಲಾಕೃತಿ ಸರ್?
ಸರ್, ಇದು ಕೂಡ ಅವರ ಡ್ರೀಮ್ ಸೀಕ್ವೆನ್ಸ್ ಅಲ್ಲೇ ಬಂತು. ಅದರಲ್ಲಿ ಪೊಟೆನ್ಷಿಯಲ್ ಎವ್ರಿಬಡಿ ಹ್ಯಾಸ್. ಸ್ವಲ್ಪ ಕಾಂಪ್ಲೆಕ್ಸ್ ಇದೆ ಸರ್, ಸ್ವಲ್ಪ ಡೀಟೇಲ್ ಆಗಿದೆ, ಅದು ಏನಂತ ಕರೆಕ್ಟ್ ಆಗಿ ಹೇಳಕ್ ಬರಲ್ಲ ಅದು.
ಏನು ಇಂಗ್ಲೀಷ್ ಲೆಟರ್ ಏನು ಬರೆದಿದ್ದಾರೆ ಇಲ್ಲಿ?
ಹೌದು, ಇದೆಲ್ಲ ಲೆಟರ್ಸ್ ಬರ್ತಿದ್ದಾರೆ. ಅಂದ್ರೆ ಏನಂದ್ರೆ ಮನುಷ್ಯನಿಗೆ ಎಷ್ಟು ಎಷ್ಟು ಪೊಟೆನ್ಷಿಯಲ್ ಇದೆ ಅಂತ, ಒಂದು ಮನುಷ್ಯನಿಗೆ ಬೆಳವಣಿಗೆಗೋಸ್ಕರ ಎಷ್ಟು ನಮ್ಮ ಮನಸ್ಸಲ್ಲಿ ಐಡಿಯಾಗಳು ಪೊಟೆನ್ಷಿಯಲ್ಗಳೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಮಗೆ ಧೈರ್ಯವನ್ನು ನಾವು ಇದು ಮಾಡಿಕೊಂಡು ಮುಂದೆ ಸಾಗ್ಬೇಕಂತ ಇರುವ ಒಂದು.
ಎರಡು ಪಕ್ಷಿಗಳು ಕೂಡ ಕೂತಿದೆ ಇಲ್ಲಿ.
ಹೌದು
ಅದು ಮನುಷ್ಯನ ಮನಸ್ಸು ಪಕ್ಷಿಗಳ ಆಕಾರದಲ್ಲಿ ಹಾರಾಡ್ತಾ ಇರ್ತೀವಿ ಅಂತ ಅರ್ಥ ಆಗ್ತದೆ.
ಹೌದು. ಸೊ ನಮ್ಮ ನಮ್ಮಲ್ಲಿ ಇರುವ ಹಿಡನ್ ಕ್ವಾಲಿಟೀಸ್ ಅಂತ ಇರುತ್ತಲ್ಲ, ಅದನ್ನು ನಾವು ಐಡೆಂಟಿಫೈ ಮಾಡೋ ಒಂದು ಪ್ರಾಸೆಸ್ ಅಂತ ಇವರು ತೋರಿಸ್ತಾ ಇದ್ದಾರೆ ಅಲ್ಲಿ.
ಹ್ಮ್ ಇಲ್ಲ ಸ್ಟಾರ್ ಮಾರ್ಕ್ ಇದೆ, ಕ್ರೀಮ್ ಅಂತ ಬರೆದಿದ್ದಾರೆ ಮೇಲೆ.
ಕರೆಕ್ಟ್. ಹ್ಮ್ ಹೌದು, ಇವರದ್ದು ವರ್ಕ್ ನೋಡಿದ್ರೆ ಒಂದು ನಮಗೆ ಒಂದು ಶ್ರೀ ಯಂತ್ರದ್ದು ಒಂದು ಇಂಪ್ರೆಷನ್ ಬರುತ್ತೆ. ಸೊ ಇವರು ಮಾ ಇವರು ತೋರ್ಸೋದು ಕೂಡ ಅದನ್ನೇ. ಇವರದು ಕೂಡ ಯಾವ ರೀತಿ ಈ ಮನುಷ್ಯ, ದೇವರು, ಪ್ರಕೃತಿ, ಆಕಾಶ ಇದನ್ನೆಲ್ಲ ಒಂದು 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 ಪೇಂಟಿಂಗ್ ಮೂಲಕ ಯಾವ ರೀತಿ ತೋರಿಸ್ಬೋದು ಅದನ್ನ ಇವರು ಇಲ್ಲಿ ಮಾಡ್ತಾ ಇದ್ದಾರೆ. ಇವರೆಲ್ಲ ಪೇಂಟಿಂಗ್ ನೋಡಿದ್ರೆ ಇದೇ ರೀತಿ ಇರುತ್ತೆ ಇದು. ಇದೊಂದು ಸೀರೀಸ್ ಇದು ಆಕ್ಚುಲಿ.
ಇದು ಏನು ಅರ್ಥ ಕೊಡುತ್ತೆ ಸರ್ ಇದು?
ಸರ್, ಇದು ಇದರ ಟೈಟಲ್ ಒಂದು the awareness ಅಂತ ಇರುತ್ತೆ. ಅವೇರ್ನೆಸ್ ಅಂದ್ರೆ ಒಂದು ಆ ಸಂಸ್ಕೃತದಲ್ಲಿ ಅವ್ರು ಏನ್ ಹೇಳಿದ್ರು ಅಂದ್ರೆ ಚಿದಾನಂದ ಪೂರ್ಣ ಗಾನ ಅಂತ.
ಇದರಲ್ಲಿ ಏನಂದ್ರೆ ನಮಗೆ ಇದು ಒಂಥರ ದೇವರ ಮುಖ ಅವರು ಇಲ್ಲಿ ಮಾಡಿರೋದು ಆಕ್ಚುಲಿ.
ಹ್ಮ್
ಒಂದು ಅವೇರ್ನೆಸ್ ಅಂದ್ರೆ ಬ್ರಹ್ಮನ್ ತರ, ಅದು ಒಂದು ಆ, ಜ್ಞಾನ ಇರುವ ತರ, ಜ್ಞಾನ ಇರುವವನಂತ ಈ ಪೇಂಟಿಂಗ್ ಟೈಟಲ್ ಜ್ಞಾನಿ ಅಂತ.
ನಾವೇ ಗ್ರೌ ಗ್ರೌಂಡ್ ಫ್ಲೋರ್ ನೋಡೋದಕ್ಕಿಂತ ಪೇಂಟಿಂಗ್ಗಿಂತ ಈ ಪೇಂಟಿಂಗ್ ಡಿಫ್ರೆಂಟ್ ಆಗಿದೆ.
ತುಂಬಾ ವೇರಿಯಂಟ್ ಇದು. ಹೌದು, ತುಂಬಾ ಡಿಫ್ರೆಂಟ್ ಆಗಿದೆ.
ಮತ್ತು ಮನಸ್ಸಿಗೆ ಯೋಚನೆಗೆ ಹಚ್ಚುತ್ತೆ ಸ್ವಲ್ಪ.
ಕರೆಕ್ಟ್,
ಇದಲ್ಲೇನೋ ಒಳಗುಟ್ಟಿದೆ, ಅದೇನೋ ಹೇಳ್ತಾ ಇದೆ ಚಿತ್ರ ಅಂದ್ಬಿಟ್ಟು.
ಹೌದು ಹೌದು,
ಅದೇ ಇದು ಜ್ಯೋತಿ ಇದೆ ಇಲ್ಲಿ, ತಾವರೆ ಇದೆ ಇಲ್ಲಿ, ಕ್ರೀಮ್ ಅಂತ ಇದೆ, ಮನುಷ್ಯಾಕೃತಿ ಇದೆ, ಒಂದು ಅಕ್ಷ ನಕ್ಷತ್ರಾಕೃತಿ ಇದೆ, ತಾವರೆ ಇದೆ.
ಕರೆಕ್ಟ್. ಹ್ಮ್ ಮನುಷ್ಯ ಆಕೃತಿ, ತಾವರೆಗಳಿದೆ, ತಾವರೆ ಇದು ಚಿತ್ರ ಇದೆ. ಇವರು ಇಲ್ಲಿ ತೋರಿಸೋದೇನಂದ್ರೆ ದೇವರ ಮುಖಗಳನ್ನೇ.
ಹ್ಮ್
ಅದು ದೇವರ ದೇವರ ಹಲವು ಹಲವು ರೂಪ ಇರುತ್ತಲ್ಲ, ಅದನ್ನ ಇವರು ಇಲ್ಲಿ ಪೇಂಟಿಂಗ್ ಅಲ್ಲಿ ತೋರಿಸ್ತಾ ಇರ್ತಾರೆ.
ಹ್ಮ್ ಈ ಪೇಂಟಿಂಗ್ ಅಲ್ಲಿ ಒಬ್ಬರದೇ ಅಂತ ಇದೆಲ್ಲ?
ಒಂದೇ ಆರ್ಟಿಸ್ಟ್ ಅವ್ರದ್ದು. ಇವರ ಹೆಸರು ಮಲ್ಲಿಕಾ ಬುಲುಸು ಅಂತ.
ಹಾಂ ಹ್ಮ್
ಇವರು ಆಕ್ಚುಲಿ ತೆಲುಗು ಇವರು, ಬಟ್ ಇವರು ಕೂಡ ಬೆಂಗಳೂರಲ್ಲಿ ತುಂಬಾ ಎಕ್ಸಿಬಿಷನ್ಸ್ ಎಲ್ಲ ಮಾಡಿದ್ದಾರೆ. ಇವರದ್ದು ಇದೇ ಸೀರೀಸ್ ಇವರು ಮಾಡ್ತಾ ಇರ್ತಾರೆ. ಈ ಅವೇರ್ನೆಸ್ ಸೀರೀಸ್ ಮತ್ತೆ ದೇವರದ್ದು ಸ್ಪಿರಿಚುವಾಲಿಟಿ ಬಗ್ಗೆ ಎಲ್ಲ ಜಾಸ್ತಿ ಪೇಂಟಿಂಗ್ಸ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನೀವು ನೋಡ್ತೀರ ಈ ಯಂತ್ರ, ತಾವರೆ, ದೇವರ ಮುಖಗಳು, ಇದನ್ನೆಲ್ಲ ನಿಮಗೆ ಇದರಲ್ಲಿ ಕಂಡುಬರುತ್ತೆ ಅವರ ಪೇಂಟಿಂಗ್ಗಳಲ್ಲಿ.
ಇದೇನು ಅರ್ಥ ಸೂಚಿಸುತ್ತೆ ಸರ್ ಇದು?
ಸರ್, ಇದು ಕೂಡ ಇದರ ಹೆಸರಂದ್ರೆ the absolute ಅಂತ, ಕೊನೆಯದಂತ, ಅಲ್ಟಿಮೇಟ್ ನಾವು ಹೇಳ್ತೀವಲ್ಲ, ಬ್ರಹ್ಮ ಸತ್ಯ ಅಂತ ಅಂತಾರಲ್ಲ, ಅದನ್ನು ಇಲ್ಲಿ ಇವರು ತೋರಿಸ್ತಾ ಇರ್ತಾರೆ. ಅಂದ್ರೆ ಇದರ ಟೈಟಲ್ ಬ್ರಹ್ಮಮಯ ಪ್ರಕಾಶಿನಿ ಅಂತ. ಅದೊಂದು ಪ್ರಕಾಶ, ಲೈಟ್. ಸೊ ಅದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಕಾಲಿನ ಬೆಳಕು, ಒಂದು ಡಾಟ್ ಇದೆ ಕೆಂಪಿಗೆ, ಮತ್ತೆ ಇದೆಲ್ಲ ಯೂನಿವರ್ಸ್.
ಈ ಪೇಂಟಿಂಗ್ ಏನು ಹೇಳುತ್ತೆ ಸರ್?
ನೋಡಿ, ಇವರು ಇದು ಮಾಡಿರೋರು ಲೋಕೇಶ್ವರ ರಾವ್ ಮದಿ ಮಡಿರಾಜು ಅಂತ. ಇವರು retired I F S officer, ನಾಗಾಲ್ಯಾಂಡಲ್ಲಿದ್ದರು. ಅವರ ಮನೆ ಇರೋದು ಬೆಂಗಳೂರಲ್ಲೇ, ವಿಜಯನಗರದಲ್ಲಿ. ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಅವ್ರು ಜಾಸ್ತಿಯಾಗಿ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಮಾಡ್ತಾ ಇರ್ತಾರೆ. ಅಂದ್ರೆ ಅದಕ್ಕೆ ಒಂದು ಫಾರ್ಮ್ ಇರಲ್ಲ, ಯಾವುದಂತ ಕ್ಯಾರೆಕ್ಟರ್ಸ್ ಆಬ್ಜೆಕ್ಟ್ಸ್ ಅಂತ ಇರಲ್ಲ, ಸಬ್ಜೆಕ್ಟ್ ಆಬ್ಜೆಕ್ಟ್ ಅಂತ ಇರಲ್ಲ. ಇದನ್ನು ನೋಡುವವರಿಗೆ ಅವರಿಗೆ ಬೇಕಾದ ರೀತಿಯಲ್ಲಿ ಅದನ್ನು ಇಂಟರ್ಪ್ರೇಟ್ ಮಾಡ್ಬೋದು ಅಂತ ಇರೋದು ಇದರ ಒಂದು ಸ್ಪೆಷಾಲಿಟಿ. ಸೊ ತುಂಬ ಕಲರ್ಫುಲ್ ಆಗಿರುತ್ತೆ ಈ ಥರ ಪೇಂಟಿಂಗು.
ಹ್ಮ್
ಇವರ ಪೇಂಟಿಂಗಲ್ಲಿ ತುಂಬ ಮಲ್ಟಿಪಲ್ ಕಲರ್ಸ್, ವೈಬ್ರೆನ್ಸ್ ಇರುತ್ತೆ, ಒಂಥರ ಬ್ರೈಟ್ ಬೋಲ್ಡ್ ಕಲರ್ಸ್ ಅವರು ಯೂಸ್ ಮಾಡ್ತಾರೆ.
ಇಲ್ಲೊಂದು ಮೀನಿನ ಆಕೃತಿ ಇದೆ ಇಲ್ಲೊಂದು.
ಕರೆಕ್ಟ್. ಅದು ನಾವು ನೋಡಿ ನಮಗೆ ಯಾವ ರೀತಿ ಅದನ್ನು ರಿಲೇಟ್ ಮಾಡ್ಕೊಳ್ಳೋಕ್ಕಾಗತ್ತೆ.
ಹ್ಮ್ ಇಲ್ಲೊಂದು ನಾಗರ ಕಲ್ಲು ಯಾವ ರೀತಿ ಇರ್ತದೆ, ಯಾವ ಥರ ಇದೆ.
ಹಾ, ಹೌದು. ಒಬ್ಬೊಬ್ರು ನೋಡೋ ರೀತಿ ಒಂದೊಂದಿರತ್ತೆ. ನೀವು ಹಾವು ನೋಡಿದ್ರೆ ಇನ್ನೊಬ್ರು ದಾರ ನೋಡ್ತಾರೆ, ಆ ಥರ ಅದು.
ಹ್ಮ್ ಹ್ಮ್ ಹ್ಮ್
ಇದು ಓಪನ್ ಟು ಇಂಟರ್ಪ್ರಿಟೇಷನ್ಸ್.
ಹ್ಮ್ ಇದು ಹಾಗೆ ಇದೆ, ರಂಗೋಲಿ ಇದೆ ಒಂದು ಕಡೆ.
ಇದು ಕೂಡ ಅದೇ ಅದರದ್ದೇ ಕಂಟಿನ್ಯೂಯೇಷನ್. ಇದ್ರಲ್ಲಿ ಕೂಡ ನೋಡಿದ್ರೆ ಎಲ್ಲ ಅಬ್ಸ್ಟ್ರಾಕ್ಟ್ ಫಾರ್ಮ್ಸ್ ಇರುತ್ತೆ. ಸೊ ಇದನ್ನು ನಾವು ಯಾವ ರೀತಿ ಅದನ್ನ ಇಂಟರ್ಪ್ರಿಟ್ ಮಾಡ್ತಿರೋ ಮಾಡ್- ಮಾಡ್ತೀವಂತ ಇರೋದು ನಮ್ಗೆ ಬಿಟ್ಟಿರೋದು. ಆ ಕಲರ್ಸ್, ಆ ಫಾರ್ಮ್ಸ್ ನಮ್ಗೆ ಯಾವ ರೀತಿ ಅದು ಕನೆಕ್ಟ್ ಆಗತ್ತೆ ಅಂತ ನಾವು ಇದನ್ನು ನೋಡಿ ಅದು ಕೆಲವರಿಗೆ ರಿಲೇಟ್ ಆಗತ್ತೆ.
ಇದು ಅದೇ ರೀತಿ ಇಂಟರ್ಪ್ರಿಟೇಷನ್
ಇದು ಕೂಡ ಅದೇ ರೀತಿ, ಹೌದು. It is open to interpretations. ನಮ್ಗೆ ಯಾವ ರೀತಿ ಅದು ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ತುಂಬಾ ಕಲರ್ಸ್ ಯೂಸ್ ಮಾಡಿದ್ದಾರೆ.
ನೋಡುಗರ ಚಿಂತನೆಗೆ ಅವಲಂಬಿಸಿದೆ ಇದು ಅಷ್ಟೇ.
ಕರೆಕ್ಟ್ ಕರೆಕ್ಟ್
ಇದು ರಾಜಸ್ಥಾನಿ ಮಹಿಳೆಯರು ಅಥವಾ ಒಂದೆಲ್ಲ ಒಂದು ಕಡೆ ಏನೋ ಒಂದು
ಕರೆಕ್ಟ್ ಮರುಭೂಮಿಯಲ್ಲಿ ನಿಂತಿರುವ ಒಂದು ಒಂದು ಇಮೇಜ್.
ತುಂಟ್ರ ಗಾಡಿಯನ್ನು ಹಬ್ಬಿರೋ ಥರ ಕಾಣ್ತದೆ.
ಕರೆಕ್ಟ್, ಸುಂಟರಗಾಳಿ ಬೀಸ್ತಾ ಇದೆ. ಇದು ಇವರು ರಿಯಾ ಅಬುಬಕರ್ ಅಂತ ಆರ್ಟಿಸ್ಟ್.
ಹ್ಮ್
ಅವರು ಡಿವಿಷನಿಸಮ್ ಅಂತ, ಡಿವಿಷನಿಸಮ್ ಅಂಡ್ ಬ್ರೋಕನ್ ಕಲರ್ ಅಂತ ಒಂದು ಇಂಪ್ರೆ ಅವರೊಂದು ಇಂಪ್ರೆಷನಿಸ್ಟ್ ಆರ್ಟಿಸ್ಟ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಕೆಲವು ಫೋಟೋಗಳಲ್ಲಿ ಇನ್ಸ್ಪೈರ್ ಆಗಿ ಅದನ್ನ ಈ ಮೆಥಡ್ ಯೂಸ್ ಮಾಡಿ ಅವ್ರ ಪೇಂಟಿಂಗ್ಸ್ ಮಾಡ್ತಾರೆ. ಇದು ಅವರು ಒನ್ ಆಫ್ the paintings.
ನೋಡಿ, ಮರಳುಗಾಡಿನಲ್ಲಿ ಇರೋದಕ್ಕೆ ಸಾಂಕೇತಿಕವಾಗಿ ಬರೀ ಮರ ಐತೆ, ಎಲೆಗಳು ಇಲ್ಲ. ಮತ್ತು ಗಾಳಿ ಹಬ್ಬಿರೋದಕ್ಕೆ ಗಾಳಿ ಹಬ್ಬಿರೋ ಥರ ಎಫೆಕ್ಟು ಕೂಡ ಚೆನ್ನಾಗಿದೆ ಇಲ್ಲಿ.
Correct.
ಇದೊಂದು ಲಂಬಾಣಿ ಮಹಿಳೆ ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು. ಇದು ಕಲಾವಿದ ಹೆಸರು ಸರ್?
ಇದರ ಹೆಸರು the earthen bonds ಅಂತ.
ಹಾಂ
ಅರ್ದನ್ ಬಾಂಡ್ಸ್ ಅಂದ್ರೆ ಇದು ಬೇಸಿಕಲಿ ಇಮೇಜ್ ಅಲ್ಲೇ ನಮಗೆ ಕ್ಲಿಯರ್ ಆಗಿರುತ್ತೆ ಯಾವ ಯಾವ ರೀತಿ ನಾವು ಪ್ರಕೃತಿಗೆ ಕನೆಕ್ಟೆಡ್ ಆಗಿರ್ತೇವೆ ಅಂತ. ಈ ಮಣ್ಣಿನ ಮಡಿಕೆಯವರು ಮಾಡಿರ್ತಾರಲ್ಲ ಮನೆಗಳು, ಮಣ್ಣಲ್ಲಿ ಮಾಡಿರೋ ಮನೆ ಎಲ್ಲ ಪ್ರಕೃತಿಯಿಂದಲೇ ಬಂದಿರೋದಂತ ಒಂದು ಆ ಒಂದು ಇಂಪ್ರೆಷನ್ ಮೇಲೆ ಅವ್ರು ಮಾಡಿದ್ದಾರೆ ಅದನ್ನ.
ಹ್ಞೂ ಹ್ಞೂ
ಅದು ಅವರ ಪೇಂಟಿಂಗ್ ಅಲ್ಲಿ ಚೆನ್ನಾಗಿ ಕಂಡು ಬರುತ್ತೆ ಅದು.
ಇದು ಕೂಡ ಮಹಿಳೆ ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು. ಅವರ ಸಾಂಪ್ರದಾಯಿಕ ಉಡುಗೆ ಧರಿಸ್ಕೊಂಡು ನೃತ್ಯ ಮಾಡ್ತಾ ಇರ್ತಕ್ಕಂಥ ಒಂದು ಪೇಂಟಿಂಗ್ ಇದು.
ಮರು ಮರುಭೂಮಿ.
ಎಲ್ಲ ಆಯಿಲ್ ಪೇಂಟಿಂಗ್ ಇದು. ಆಯಿಲ್ ಪೇಂಟಿಂಗ್ ಸರ್ ಇದು ಟ್ರೆಡಿ ಅಕ್ರಿಲಿಕ್ ಆಯಿಲ್ ಪೇಂಟಿಂಗ್
ಹೌದು, ಇದು ಇದು acrylic acrylic on canvas.
acrylic ಕ್ಯಾನ್ವಾಸ್ ಮೇಲೆ ಮಾಡಿರ್ತಕ್ಕಂಥದ್ದು.
ಹೌದು ಹೌದು, ಕ್ಯಾನ್ವಾಸ್ ಮೇಲೆ ಅಕ್ರಿಲಿಕ್ ಮಾಡ್ತೀರ ಅದ್ರ ಬಗ್ಗೆ.
ನೋಡಿ, ಇದು ಗ್ಲಾಸ್ ಮೇಲೆ ಮಾಡಿರ್ತಕ್ಕಂಥದ್ದು. ರಿವರ್ಸ್ ಹಿಂದ್ಗಡೆ ಬ್ಯಾಕ್ ಸೈಡ್ ಪೇಂಟ್ ಮಾಡುವಂಥದ್ದು.
ಕರೆಕ್ಟ್. ನಾನು ಹೌದು, ಇಲ್ಲಿ ಆಕ್ಚುಲಿ ಇವರು ಏನ್ ಮಾಡಿದ್ದಾರೆ ಅಂದ್ರೆ, ಇವರ ಹೆಸರು ಶೋಭರಾಣಿ ಪಸುಮರ್ತಿ ಅಂತ. ಇವರು ಇವರು ಕೂಡ ಇದರಲ್ಲಿ ಬೆಂಗಳೂರಿನವರೇ ಆರ್ಟಿಸ್ಟು. ಸೊ ಅವರು ಮೊದಲಿಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಗ್ಲಾಸ್ ಮೇಲೆ ವರ್ಕ್ ಮಾಡಿ ಅದನ್ನು ಫೋಟೋ ಅದನ್ನು ಕ್ಯಾಪ್ಚರ್ ಮಾಡಿಬಿಟ್ಟು ಮತ್ತೆ ಅದನ್ನು ಇದು ಇದು ಇಲ್ಲಿ ನೋಡಿದ್ರೆ ಅಲ್ಯೂಮಿನಿಯಂ ಶೀಟ್, ಇದು ಇದು ಮೆಟಲ್ ಶೀಟ್ ಅಲ್ಯೂಮಿನಿಯಂ, ಅದರ ಮೇಲೆ ಪ್ರಿಂಟ್ ಹಾಕಿರೋದು ಈ ಇಮೇಜ್ ಅನ್ನ.
ಹ್ಮ್ ಹ್ಮ್ ಹ್ಮ್
ಅದು ಏನ್ ಇಮೇಜ್ ಇದೆ ಅದನ್ನ ಇದರ ಮೇಲೆ ಪ್ರಿಂಟ್ ಹಾಕಿರೋದು. ನಾವು ಇದನ್ನ ಡಬಲ್ ಸೈಡ್ ಟೇಪ್ ಹಾಕಿ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ.
ಇದೆಲ್ಲ ಒಂದು ಪ್ರಕಾರ.
ಇದೆಲ್ಲ ಅವರು ಒರಿಜಿನಲಿ ಮಾಡಿರೋದು ಗ್ಲಾಸ್ ಮೇಲೆ ಈ ವರ್ಕ್ಗಳನ್ನೆಲ್ಲ.
ಹ್ಮ್
ಅದನ್ನು ಬೇರೆ ಬೇರೆ ಮೀಡಿಯಂ ಅಲ್ಲಿ ಅವರು ಪ್ರಿಂಟ್ ಮಾಡ್ತಾರೆ. ಅವ್ರ ವರ್ಕ್ ತುಂಬಾ ಕಲರ್ಫುಲ್, ತುಂಬಾ ವೈಬ್ರೆಂಟ್ ಕಲರ್ಸ್, ಎಲ್ಲಾ ತರ ಕಲರ್ ಯೂಸ್ ಮಾಡ್ತಾರೆ ಅವರು.
ಹ್ಮ್ ಎಲ್ಲ ಥರ ಕಲರ್ ಯೂಸ್ ಮಾಡಿದ್ದಾರೆ.
ಇವರು ತುಂಬಾ ಅಮೆರಿಕದಲ್ಲೂ ಬೆಂಗಳೂರಲ್ಲಿ ಅಮೆರಿಕದಲ್ಲೆಲ್ಲ ಶೋಸ್ ಮಾಡಿದ್ದಾರೆ. ತುಂಬಾ ಸೇಲ್ಸು ಆಗಿದೆ ಇವರಿಗೆ. ಚೆನ್ನಾಗಿ ವರ್ಕ್ ಮಾಡ್ತಾರೆ. ಇವರಿಗೆ ಒಂದು ಇಪ್ಪತ್ತೈದು ವರ್ಷ ದಾಟಿದೆ.
ಇಲ್ಲಿ ಫ್ಲವರ್ಸ್ ಒಂದು ಗಾರ್ಡನ್ ಅಲ್ಲಿ.
ಹೌದು ಹೌದು, ಫ್ಲವರ್ಸ್, ಎಲೆಗಳು ತುಂಬಾ ಒಂಥರ ಅಬ್ಸ್ಟ್ರಾಕ್ಟ್ ತರ ಕಾಣಿಸುತ್ತೆ, ಬಟ್ ಇಲ್ಲಿ ತುಂಬಾ ಫ್ಲವರ್ ನೇಚರ್ ಬಗ್ಗೆ ಅವರು ಇದು ಮಾಡಿದ್ದಾರೆ ವರ್ಕಲ್ಲಿ. ಏನಂತ ಹೇಳಿ
ಈ ಪೇಂಟಿಂಗ್ ಎಕ್ಸಿಬಿಷನ್ ಬಗ್ಗೆ ತಾವು ದಯಮಾಡಿ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ. ಈ ಪೇಂಟಿಂಗ್ ಎಕ್ಸಿಬಿಷನ್ ಎಷ್ಟು ದಿನ ತನಕ ಇರುತ್ತೆ, ಯಾವ ದಿನಾಂಕ ತರ ಇರುತ್ತೆ, ದಯಮಾಡಿ ತಿಳಿಸ್ಕೊಡ್ಬೇಕು ನಮಗೆ. ಎಷ್ಟು ದಿನ ಇರುತ್ತೆ ಪೇಂಟಿಂಗ್?
ಏನ್ ಹೇಳಿ, ಈ ಪೇಂಟಿಂಗು ಒಂದು ಮಾರ್ಚ್ ಹದಿನಾರು ತನಕ ಇರುತ್ತೆ ಅಫಿಷಿಯಲಿ.
ಹ್ಞೂ
ಅದಲ್ಲದೆ ನಾವು ಈ ಎಕ್ಸಿಬಿಷನ್ ಅನ್ನ ಮಾರ್ಚ್ ಟ್ವೆಂಟಿ ಫೋರ್ ತನಕ ನಾವು ಕಂಟಿನ್ಯೂ ಮಾಡ್ತೀವಿ ಇಲ್ಲಿ ಈ ಹೆರಿಟೇಜ್ ಹೌಸ್.
ಹ್ಞೂ ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ವೀಕ್ಷಕರು ಬರ್ತಾ ಇದ್ದಾರಾ ಇಲ್ಲಿ ಚೆನ್ನಾಗಿ?
ಹೌದು, ನಾವು ಮೈಸೂರಲ್ಲಿ ಅದೊಂದು ತುಂಬಾ ಖುಷಿ ಪಡುವಂತ ವಿಷಯ. ಇಲ್ಲಿ ಓಪನಿಂಗ್ ಡೇ ಇಂದಲೇ ತುಂಬಾ ವೀಕ್ಷಕರು ಬಂದಿದ್ದಾರೆ ಮೈಸೂರಿನವರು.
ಹ್ಞೂ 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 ಅವರ ಅಭಿಪ್ರಾಯಗಳು ಹೆಂಗಿದೆ?
ಅವರು ಅವರಿಗೆ ಒಂಥರ ಒಂದು ಫ್ರೆಶ್ನೆಸ್ ಇದರಲ್ಲಿ ಕಾಣಿಸ್ತಾ ಇದೆ. ಈ ತರ ವರ್ಕ್ ನಾವು ಅವರಿಗೆ ನಮಗೆ ಅವರು ಹೇಳಿರೋದು ಏನಂದ್ರೆ, ತುಂಬಾ ಧನ್ಯವಾದಗಳು ಮೈಸೂರಿಗೆ ಈ ತರ ಒಂದು ಎಕ್ಸಿಬಿಷನ್ ತಂದಿರೋದಕ್ಕೆ.
ಹ್ಞೂ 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 ಮೈಸೂರಲ್ಲಿರ್ತಕ್ಕಂಥ ಬೇರೆ ಆರ್ಟ್ ಕಾಲೇಜಿನ ವಿದ್ಯಾರ್ಥಿಗಳು, ಉಪಾಧ್ಯಾಯರು ಬರ್ತಾ ಇದ್ದಾರಾ?
ಕೆಲವು ಉಪಾಧ್ಯಾಯರುಗಳು ಬಂದಿದ್ದಾರೆ, ವಿದ್ಯಾರ್ಥಿಗಳು ಕೆಲವರು ಬಂದಿದ್ದಾರೆ.
ಹ್ಞೂ ಅಂತ ವಿದ್ಯಾರ್ಥಿಗಳಿಗೆಲ್ಲ ತೋರಿಸಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ.
ಹೌದು, ಬರ್ತಾ ಇದ್ದಾರೆ. ನಾವು ಇನ್ನ ಜನ ಜನರನ್ನು ತರಬೇಕಂತ ಇದೆ ಮೈಸೂರಿನವರಿಗೆ.
ಹ್ಮ್
ಈ ಎಕ್ಸಿಬಿಷನ್ ನೋಡ್ಲೇಬೇಕಂತ ಒಂದು ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ದೇವೆ.
ಹ್ಮ್
ಅದಕ್ಕೆ ಬೇಕಾದ ನ್ಯೂಸ್ ಕವರೇಜ್, ಪಬ್ಲಿಸಿಟಿ ಎಲ್ಲ ನಾವು ಮಾಡ್ತಾ ಇದ್ದೇವೆ ಇವಾಗ ಎಕ್ಸಿಬಿಷನ್ ಟೈಮಲ್ಲಿ.
ಹ್ಮ್
ಸೊ ಎಲ್ಲರೂ ಬರಬೇಕು, ಈ ಎಕ್ಸಿಬಿಷನ್ ಅನ್ನು ನೋಡ್ಬೇಕಂತ ಕೇಳ್ಕೊಳ್ತೇನೆ ಅಷ್ಟೇ.
ಹ್ಮ್ ತುಂಬ ಚೆನ್ನಾಗಿದೆ ಈ ಒಂದು ಪೇಂಟ್ ಎಕ್ಸಿಬಿಷನ್. ತುಂಬ ಸಂತೋಷ ಆಯಿತು. ನಮ್ಮ samskruthi Adithyalokesh YouTube channel ಮುಖಾಂತರವಾಗಿ ಒಂದು ವಿಡಿಯೋ ಮಾಡಿದ್ವಿ. ಆ, ಇದೊಂದು ವಿಡಿಯೋವನ್ನು ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ವೀಕ್ಷಕರು ಈ ಒಂದು ಪ್ರದರ್ಶನ ಪ್ರದರ್ಶನವನ್ನು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಆಮೇಲೆ ಬಂದು ಭೇಟಿ ಕೊಟ್ಟು ನೋಡಲಿ ಅಂತ ನಮಗೆ ಆರೈಕೆ ಮಾಡ್ತೀವಿ. ಈ ಒಂದು ಪ್ರದರ್ಶನ ನಮಗೆ ಯಶಸ್ವಿಯಾಗಲಿ ಅಂತ ಆರೈಕೆ ಮಾಡ್ತೀನಿ. ನಮಸ್ಕಾರ.
ಧನ್ಯವಾದ.